ನಿನಗೆ ಏನಾದ್ರೂ ಕೊನೆಯ ಆಸೆಗಳಿದ್ರೆ ಅದನ್ನೆಲ್ಲ ತೀರಿಸ್ಕೋ ಅಂತನ್ನೆಲ್ಲ ಹೇಳಿ ಅವನನ್ನ ಕಳುಹಿಸಿ ಕೊಡುವ ಮಾತಾಡಿದ್ದನ್ನ ನಾವು ನೋಡಿದೆವು. ಈ ರೀತಿ ರಾಮಚಂದ್ರನ ದೋಷವಿಲ್ಲದ ಮಾತುಗಳನ್ನ ಕೇಳಿಸಿಕೊಂಡು ಹ್ಮ್ ಮೇಘ ಅವರು ಹೇಳಿ, ವಾಣಿ ಮುದಾರಾಂ
ವಾಣೀಮುದಾರಾಂ ವಾಣೀಮುದಾರಾಂ
ಇತಿ ರಾಘವಸ್ಯ
ಇತಿ ರಾಘವಸ್ಯ ಇತಿ ರಾಘವಸ್ಯ
ನಿಶಮ್ಯ ಯಾತೋ
ನಿಶಮ್ಯ ಯಾತೋ ನಿಶಮ್ಯ ಯಾತೋ
ನಗರೀಂ ದಶಾಸ್ಯಃ
ನಗರೀಂ ದಶಾಸ್ಯಃ ನಗರೀಂ ದಶಾಸ್ಯಃ
ಸ್ಮರನ್ನ ಸಹ್ಯಾನ್
ಸ್ಮರನ್ನ ಸಹ್ಯಾನ್ ಸ್ಮರನ್ನ ಸಹ್ಯಾನ್
ರಘುನಾಥ ಬಾಣಾನ್
ರಘುನಾಥ್ ರಘುನಾಥ ಬಾಣಾನ್ ರಘುನಾಥ ಬಾಣಾನ್
ಚಿಂತಾಮನಂತಾಂ
ಚಿಂತಾಮನಂತಾಂ ಚಿಂತಾಮನಂತಾಂ
ಮನಸಾ ಜಗಾಮ.
ಮನಸಾ ಜಗಾಮ ಮನಸಾ ಜಗಾಮ.
ರಾಘ ರಾವಣ ರಾಮನ ಮಾತನ್ನ ಕೇಳಿ ಮಾತೂ ಅವನನ್ನ ಘಾಸಿಗೊಳಿಸಿತು. ಆಮೇಲೆ ಅವನು ನೀಡಿದ್ದ ಬಾಣದ ಏಟಿನ ರುಚಿಯೂ ಕೂಡ ಅತ್ಯಂತ ಆ ನೋವುಂಟು ಮಾಡಿತ್ತು. ಹಾಗಾಗಿ ತುಂಬಾ ಚಿಂತೆಯಿಂದ ಮನೆಯತ್ತ ತೆರಳಿದ ಅನ್ನೋದನ್ನ ಹೇಳಿದ್ರು ಹಿಂದೆ. ಉದಾರಾಂ ವಾಣೀಂ, ರಾಮಚಂದ್ರನ ಉದಾರವಾದ ವಾಣಿಯನ್ನ ಕೇಳಿ, ನಿಶಮ್ಯ ಅಂದ್ರೆ ಕೇಳಿ, ದಶಾಸ್ಯ ನಗರೀಂ ಯಾತಃ, ದಶಾಸ್ಯನು ಮರಳಿ ಮನೆಯನ್ನು ಸೇರಿದ. ಅಲ್ಲಿ ಹೋದ್ಮೇಲೆ ಅಸಹ್ಯಾನ್ ರಘುನಾಥ ಬಾಣಾನ್ ಸ್ಮರನ್, ನೋವನ್ನು ತಡೆಯಲಾಗದ ರಾಘವನಿ ರಾಘವ ಆ ನೀಡಿದ್ದ ಬಾಣದ ಏಟಿನ ರುಚಿಯನ್ನ ನೆನೆದು ಕೊನೆಯಿಲ್ಲದ ಚಿಂತೆಗೆ ಮನಸ್ಸಿನಲ್ಲೇ ಚಿಂತೆಯಲ್ಲಿ ಆ ಮನಸಾ ಜಗಾಮ, ಮನಸ್ಸಿನಿಂದಲೇ ಚಿಂತೆಗೆ ಜಾರಿ ಹೋದ. ವಾಣೀಂ ಉದಾರಾಂ ದ್ವಿತೀಯ ವಿಭಕ್ತಿ ದ್ವಿವಚನ, ನಲವತ್ತೊಂದನೇ ಶ್ಲೋಕ. ಹ್ಮ್ ರಾಘವಸ್ಯ ಷಷ್ಠಿ ಏಕ, ನಿಶಮ್ಯ ಲೆಪ್ರತ್ಯಂತಮವ್ಯಂ, ನಗರೀಂ ದ್ವಿತೀಯ ಏಕ, ದಶಾಸ್ಯ ಪುಲ್ಲಿಂಗ ಪ್ರಥಮ ಏಕ, ಸ್ಮರನ್ ಶತ್ರುಪ್ರತ್ಯಂತ ಶಬ್ದ, ಅಸಹ್ಯಾನ್ ದ್ವಿತೀಯ ಬಹು, ಸ್ಮರನ್ ಅಸಹ್ಯಾನ್ ಅನ್ನುವಲ್ಲಿ.
ಹ್ಮ್ ಗಮುಡಾಗಮ ಸಂಧಿ ಅಂತ. ಪರದಲ್ಲಿ ಸ್ವರಾಕ್ಷರ ಇದ್ದದ್ರಿಂದ ಆ ನ ಅನ್ನುವ ಅಕ್ಷರ ಬಂದಾಗಲೆಲ್ಲ ನಕಾರಕ್ಕೆ ದ್ವಿತ್ವ ಬರುತ್ತೆ, ಅದಕ್ಕೆ ನಮುಟ್ ಆಗಮ ಅಂತ ಹೆಸರು. ನಕಾರವೇ ಮರಳಿ ಬಂದಿದೆ, ಹಾಗಾಗಿ ಅದನ್ನ ಸ್ಮರನ್ ಅಸಹ್ಯಾನ್, ಸ್ಮರನ ಅಸಹ್ಯಾನ್ ಆಗುದಿಲ್ಲ, ಸ್ಮರನ್ನಸಹ್ಯಾನ್ ಅಂತ ನಕಾರ ಎರಡು ಬರುತ್ತೆ. ರಘುನಾಥ ಬಾಣಾನ್, ರಘುನಾಥನ ಬಾಣಗಳಿನ್ನು ಗಳನ್ನು ಸ್ಮರನ್ ನೆನೆಯುತ್ತಾ ದ್ವಿತೀಯ ಬಹು, ಚಿಂತಾಂ ದ್ವಿತೀಯ ಏಕ, ಅನಂತಾಂ ದ್ವಿತೀಯ ಏಕ, ಮನಸಾ ತೃತೀಯ ಏಕ, ಜಗಾಮ ಆ ಜಗಾಮ ಗಮಲಗತೌ ಲಿಟ್ ಪ್ರಥಮ ಏಕ. ದೀಪ ಅವರು ಹೇಳಿ. ಸವಾಯಸೋ ಇದರ
ಹೇಳ್ದೆ.
ಹಾ ಹಂಸಮಿ ಹಂಸಮಿವಾತಿ ಮೂಢೋ
ಸವಾಯಸೋ ಹಂಸಮಿವಾತ ಮೂಢೋ ಹಂಸಮಿವಾತ ಮೂಢೋ
ಮತ್ತೋ ಮಹಾಸಿಂಹಂ
ಮತ್ತೋ ಮಹಾಸಿಂಹಂ ಮತ್ತೋ ಮಹಾಸಿಂಹಂ
ಇವೇ ಭರಾಜಃ
ಇವೇಬರಾಜಃ ಇವೇಬರಾಜಃ
ಅಹಿರ್ವಿಹಂಗೇಂದ್ರಂ
ಅಹಿರ್ವಿಹೇಂಗೇಂದ್ರಂ ಅಹಿರ್ವಿಹೇಂಗೇಂದ್ರಂ
ಅಭಿಯುಧ್ಯ ದೇವಂ
ಅಭಿಯುಧ್ಯ ದೇವಂ ಅಭಿಯುಧ್ಯ ದೇವಂ
ಇವಾಭಿಯುಧ್ಯಂ ಯುಧ್ಯ
ಇವಾಭಿಯುಧ್ಯ ಇವ ಇವಾಭಿಯುಧ್ಯ ಇವಾಭಿಯುಧ್ಯ
ಇವಾಭಿಯುಧ್ಯ ದೇವಂ ದಶಾಸ್ಯ
ದೇವಂ ದಶಾಸ್ಯ ದೇವಂ ದಶಾಸ್ಯ
ಪರಿತಾಪಮಾಪ.
ಪರಿತಾಪಮಾಪ ಪರಿತಾಪಮಾಪ.
ಒಂದು ವ್ಯಕ್ತಿಯ ಆ ಶಕ್ತಿಯನ್ನ ಬಾಯಿ ಬಿಟ್ಟು ಹೇಳುವುದಕ್ಕಿಂತ ಉದಾಹರಣೆ ಮೂಲಕ ಹೇಳಿದ್ರೆ ಅದು ಹೆಚ್ಚು ಆ ಮಾರ್ಮಿಕವಾಗಿರುತ್ತೆ ಅನ್ನೋದಕ್ಕೋಸ್ಕರ ಸುಂದರವಾದ ಮೂರು ಉದಾಹರಣೆಗಳ ಮೂಲಕ ಹೋಗ್ ಹೇಳ್ತಾ ಹೋಗ್ತಾರೆ. ಒಂದು, ಹಂಸವನ್ನ ಎದುರು ಒಂದು ಕಾಗೆ ಚಂದದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರೆ ಅದು ಹೇಗಾಗತ್ತೆ? ಅದು ಅತ್ಯಂತ ಮೌಢ್ಯದ ಕಾರ್ಯ ಆಗುತ್ತೆ. ಮತ್ತವಾದ ಮಹಾಸಿಂಹವನ್ನ ಒಂದೇ ಒಂದು ಆನೆ ಎದುರಿಸಿ ಹೋದ್ರೆ ಏನಾಗುತ್ತೆ? ಅದು ಪ್ರಾಣವನ್ನ ಕಳ್ಕೊಳ್ಳುತ್ತೆ. ಆ ಅಹಿಹಿ ಅಂದ್ರೆ ಒಂದು ಹಾವು ಗರುಡನನ್ನು ಎದುರಿಸಿದ್ರೆ ಹೇಗಾಗುತ್ತೆ ಯುದ್ಧದಲ್ಲಿ, ಹಾಗೆ ರಾಮಚಂದ್ರನನ್ನು ಹನುಮಂತ ರಾವಣ ಎದುರಿಸಿ ಹೋದ ಹಾಗೆ ಇತ್ತು. ಹಂಸದಂತಿರುವ ರಾಮನನ್ನು ಕಾಗೆ ಎದುರಿಸಿದಂತೆ, ಮಹಾಸಿಂಹದಂತೆ ಇರುವ ರಾಮನನ್ನು ಇಭರಾಜ ರಾವಣ ಎದುರಿಸಿದಂತೆ, ಒಂದು ಕ್ಷುಲ್ಲಕವಾದ ಹಾವು ಗರುಡನಂತಿರುವ ರಾಮನನ್ನು ಎದುರಿಸಿದಂತೆ ರಾವಣ ಅತ್ಯಂತ ದುರ್ಬಲನಾಗಿ ಕಾಣಿಸಿಕೊಂಡ ಯುದ್ಧದ ಈ ಅಭಿಯುದ್ಧ ದೇವಂ ದಶಾಸ್ಯ ಪರಿತಾಪಂ ಆಪ. ದಶಾಸ್ಯನು ತುಂಬಾ ಪೆಟ್ಟು ತಿಂದ. ಸಹ ಪುಲ್ಲಿಂಗ ಏಕ, ವಾಯು ಸಹ ಪುಲ್ಲಿಂಗ ಏಕ, ಹಂಸಂ ದ್ವಿತೀಯ ಏಕ, ಇವ ಅವ್ಯಯ ಅತಿಮೂಢ ಪುಲ್ಲಿಂಗ ಏಕ, ಅತಿಶಯೇನ ಮೂಢ ಅತಿಮೂಢ, ಮತ್ತಃ ಪುಲ್ಲಿಂಗ ಪ್ರಥಮ ಏಕ, ಮಹಾಸಿಂಹಂ ದ್ವಿತೀಯ ಏಕ, ಇಭರಾಜ. ಇಭ ಅಂದ್ರೆ ಆನೆ ಅಂತ ಅರ್ಥ, ಇಭರಾಜ ಅಂದ್ರೆ ಆನೆಗಳಲ್ಲಿ ಹಿರಿಯದ್ದು. ಮತ್ತವಾದ ಆನೆ ಮಹಾಸಿಂಹವನ್ನು ಎದುರಿಸಿದ್ರೂ ಅದು ಪ್ರಾಣವನ್ನ ಕಳ್ಕೊಳ್ಳುತ್ತೆ ಹೊರತು ಏನು ಮಾಡ್ಲಿಕ್ಕಾಗುದಿಲ್ಲ. ಆ ಅಹಿಹಿ ಪುಲ್ಲಿಂಗ ಪ್ರಥಮ ಏಕ, ವಿಹಂಗೇಂದ್ರಂ ಪುಲ್ಲಿಂಗ ದ್ವಿತೀಯ ಏಕ, ಇವ ಅವ್ಯಯ ಅಭಿಯುಧ್ಯ ಪ್ರತ್ಯಾಂತಮವ್ಯಯಂ ದೇವಂ ದ್ವಿತೀಯ ಏಕ, ದಶಾಸ್ಯ ಪುಲ್ಲಿಂಗ ಪ್ರಥಮ ಏಕ, ಪರಿತಾಪಂ ದ್ವಿತೀಯ ಏಕ, ಆಪ ಆಪ ಅನ್ನೋದು ವಿಧಿಲಿಂಗ ಪ್ರಥಮ ಏಕ. ಚಂಪಕ್ ಅವ್ರು ಹೇಳಿ. ಯಾರಿದ್ದಾರೆ? ಹ್ಮ್ ಮೇಘ ಮೇಘ ಅವ್ರು ಹೇಳಿ. ಮೇಘ ಅವರೊಮ್ಮೆ ಹೇಳಿದ್ರಾ?
ಹಾ, ಹೌದು ಆಚಾರ್ಯರೇ.
ಹಾ, ಜ್ಯೋತಿ ಅವ್ರು ಹೇಳಿ, ನಂಗೆ ಯಾರಿದ್ದಾರೆ ಅಂತ ಗೊತ್ತಾಗ್ಲಿಲ್ಲ. ದಶಮುಖ ವಿಶಿಖೈಹಿ
ದಶಮುಖವಿಶಿಖೈಃ ದಶಮುಖವಿಶಿಖೈಃ
ಶಿಖಿ ಪ್ರಕಾಶೈಹಿ
ಶಿಖಿಪ್ರಕಾಶೈಃ ಶಿಖಿಪ್ರಕಾಶೈಃ
ಅಪರಶರೈರಪಿ
ಅಪರಶರೈರಪಿ ಅಪರಶರೈರಪಿ
ಪತಿತಾನ್ ಪ್ಲವಂಗಾನ್
ಪತಿತಾನ್ ಪ್ಲವಂಗಾನ್ ಪತಿತಾನ್ ಪ್ಲವಂಗಾನ್
ಪ್ರಭೃ ಅಮೃ ಪ್ರಭೃರಮೃತಮಯೈಃ
ಪ್ರಭೃ ಅಮೃತಮಯೈಃ ಪ್ರಭೃ ಪ್ರಭು ಪ್ರಭುರ್ ಅಮೃ ಅಮೃತಮಯ ಮಯೈಃ
ಅಪಾಂಗಪಾತೈಃ
ಅಪಾಂಗಪಾತೈಃ ಅಪಾಂಗಪಾತೈಃ
ಅಕೃ ಅಕೃತ ನಿರಸ್ತರುಜಃ
ಅಕೃತ ನಿರಸ್ತರುಜಃ ಅಕೃತ ನಿರಸ್ತರುಜಃ
ಸರಾಮದೇವಃ.
ಸ ರಾಮದೇವಃ ಸ ರಾಮದೇವಃ.
ದಶಮುಖ ಅಂದ್ರೆ ರಾವಣನ ಅತ್ಯಂತ ತೀಕ್ಷ್ಣವಾದ ಬಾಣಗಳಿಂದ ಮತ್ತು ರಾವಣನ ಇನ್ನುಳಿದ ಅನೇಕ ಮಕ್ಕಳಿರ್ಬೋದು, ಇಂದ್ರ ಜಿತ್ತಿರ್ಬೋದು, ಇನ್ನು ಉಳಿದಂತಹ ಆ ರಾಕ್ಷಸರೆಲ್ಲರೂ ಕೂಡ, ಅತಿಕಾಯ ಮೊದಲಾದ ರಾಕ್ಷಸರು ತಮ್ಮ ಬಾಣಗಳಿಂದ ಅನೇಕ ಕಪಿಗಳನ್ನ ಉರುಳಿಸಿದ್ರು. ಬೆಂಕಿಯ ತೀಕ್ಷ್ಣವಾದ ಆ ತೇಜಸ್ಸನ್ನು ಹೊಂದಿದ ಬಾಣಗಳಿಂದ ಕಪಿಗಳನ್ನು ಉರುಳಿಸಿ ಅವುಗಳಿಗೆ ಜೀವಕ್ಕೆ ಕುತ್ತಾಗಿದ್ರು ಈ ರಾಕ್ಷಸರೆಲ್ಲ. ಹಾಗೆ ಜೀವ ಕಳೆದುಕೊಳ್ಳುವ ಹಾಗೆ ಮೈಮರೆತು ಮೂರ್ಛೆ ಬಿದ್ದಿದ್ದ ಕಪಿಗಳೆಲ್ಲರನ್ನೂ ಕೂಡ ರಾಮಚಂದ್ರ ಸ್ವತಃ ತನ್ನ ಅಮೃತಮಯವಾದ ಕಣ್ಣುಗಳಿಂದಲೇನೆ ನೋಡಿ ಅವರೆಲ್ಲರನ್ನು ಕೂಡ ಮರಳಿ ಎಬ್ಬಿಸಿದ. ಗರುಡ ಒಮ್ಮೆ ಬಂದ, ಹನುಮಂತ ಅಮೃತ್ ಮೃತ ಸಂಜೀವಿನಿ ಗಿಡಗಳನ್ನು ತಂದ. ಇದೆಲ್ಲ ಒಂದು ನೆಪ ಅಷ್ಟೇ. ರಾಮಚಂದ್ರನಿಗೆ ಸಹಜವಾಗಿಯೇ ತನ್ನ ಅಮೃತಮಯವಾದ ದೃಷ್ಟಿಯಿಂದಲೇ ಎಲ್ಲರನ್ನು ಬದುಕಿಸಬಹುದಿತ್ತು. ಗರುಡ ಹಿಂದೆ ಕೇಳಿದ್ದ, ನಿನ್ನ ಅವತಾರದ ಕಾಲದಲ್ಲಿ ನನಗೂ ಒಂದು ಕೆಲಸ ಬೇಕು ಅಂತ. ಅದಕ್ಕೆ ಗರುಡ ನನ್ನೊಮ್ಮೆ ಕರೆಸಿದ. ಇನ್ನೊಮ್ಮೆ ಆ ಬೆಟ್ಟದ ಆ ಮೂಲೆಯಲ್ಲಿದ್ದ ಗಿಡಗಳಿಗೆ ಇಂತಹದ್ದೊಂದು ಶಕ್ತಿ ಇದೆ, ಇಂತಹದ್ದೊಂದು ಗುಣ ಇದೆ ಅಂತ ಲೋಕಕ್ಕೆ ಗೊತ್ತಾಗ್ಲಿಕ್ಕೆ ಮತ್ತು ಹನುಮಂತನ ಆ ಸೇವಾ ಪ್ರಜ್ಞೆ ಮತ್ತು ನಾಜೂಕುತನ ಮತ್ತು ಆ ವೇಗ, ಬಲ, ಪರಾಕ್ರಮ, ನಿಷ್ಠೆ ಇದೆಲ್ಲವೂ ಲೋಕಕ್ಕೆ ಭಕ್ತನಲ್ಲಿ ಎಷ್ಟಿದೆ ಅನ್ನೋದನ್ನು ತಿಳಿಸುವುದಕ್ಕೋಸ್ಕರ ರಾಮಚಂದ್ರ ಸುಮ್ಮನಿದ್ದ ಅಂತ ಗೊತ್ತಾಗುತ್ತೆ. ಹಾಗಾಗಿ ರಾಮಚಂದ್ರ ಬಂ ಆ ಬೆಂಕಿಯಂತೆ ತೀಕ್ಷ್ಣವಾದ ಬಾಣಗಳಿಂದ ಹೊಡೆದಿದ್ದ ರಾವಣನೇ ಮೊದಲಾದ ರಾಕ್ಷಸರ ಬಾಣಗಳಿಗೆ ತುತ್ತಾಗಿದ್ದ ಕಪಿಗಳನ್ನು ತನ್ನ ಅಮೃತಮಯವಾದ ದೃಷ್ಟಿಯಿಂದಲೇನೆ ಶಸ್ತ್ರಘಾತದಿಂದ ಉಂಟಾದ ನೋವುಗಳನ್ನೆಲ್ಲ, ರೋಗಗಳನ್ನೆಲ್ಲ ಪರಿಹರಿಸಿ ನಿರಸ್ತ ರುಜಃ, ರೋಗಗಳನ್ನೆಲ್ಲ ದೂರೀಕರಿಸಿ ಅವುಗಳನ್ನು ಎಬ್ಬಿಸಿದ. ಅಪಾಂಗಪಾತೈಹಿ ಅಕೃತ, ಕೇವಲ ಕಡೆಗಣ್ಣ ನೋಟದಿಂದಲೇನೆ ಅಮೃತದ ರಸಧಾರೆಯನ್ನ ಸುರಿಸಿ ನೋವುಗಳನ್ನ ಕಳೆದು ಗಾಯಗಳನ್ನೆಲ್ಲ ಗುಣಪಡಿಸಿ ಎಬ್ಬಿಸಿದ. ದಶಮುಖ ಶಿ ವಿಶಿಖೈಹಿ ತೃತೀಯಾ ಬಹು, ಶಿಖಿ ಪ್ರಕಾಶೈಹಿ ತೃತೀಯಾ ಬಹು, ಅಪರಶರೈಹಿ ತೃತೀಯಾ ಬಹು, ಅಪಿ ಅವ್ಯಯ ಪತಿತಾನ್ ದ್ವಿತೀಯ ಬಹು, ಪ್ಲವಂಗಾನ್ ದ್ವಿತೀಯ ಬಹು, ಪ್ರಭುಃ ಪುಲ್ಲಿಂಗ ಪ್ರಥಮ ಏಕ, ಅಮೃತಮಯೈಹಿ ತೃತೀಯ ಬಹು, ಅಪಾಂಗಪಾತೈಹಿ ತೃತೀಯ ಬಹು, ಅಕೃತ ಲುಂಗ್ ಪ್ರಥಮ ಏಕ ಕೃಂಜಕರಣೆ ಧಾತು ನಿರಸ್ತರುಜಃ ಪುಲ್ಲಿಂಗ ಪ್ರಥಮ ಬಹು ಕಪ್ ಆ.
ನಿರಸ್ತರುಜಃ ಅನ್ನೋದು ದ್ವಿತೀಯ ಬಹು, ನಿರಸ್ತರುಕ್ ನಿರಸ್ತರುಜೌ ನಿರಸ್ತರುಜಃ. ದ್ವಿತೀಯ ಬಹುವಿನಲ್ಲಿ ಪ್ಲವಂಗಾನ್ ಅನ್ನೋದಕ್ಕೆ ವಿಶೇಷಣ. ಸಹ ಪುಲ್ಲಿಂಗ ಏಕ ರಾಮದೇವ ಪುಲ್ಲಿಂಗ ಪ್ರಥಮ ಏಕ. ಶಿಖಿವತ್ ಪ್ರಕಾಶಃ ಏಕಾ ಏಷಾಂತೆ ಶಿಖಿ ಪ್ರಕಾಶಾಃ. ದಶಮುಖಸ್ಯ ವಿಶಿಖಾಃ ದಶಮುಖ ವಿಶಿಖಾಃ ತೈಹಿ ದಶಮುಖ ವಿಶಿಖೈಃ. ಇನ್ಯಾವುದಿದೆ? ಹ್ಮ್ ನಿರಸ್ತಾರುಕು ಏಷಾಂತೆ ನಿರಸ್ತರುಜಃ ತಾನ್ ನಿರಸ್ತರುಜಃ. ಚೈತನ್ಯವರು ಹೇಳಿ. ಕುಂಭಕರ್ಣಾಗ್ರಜ, ಅಲ್ಲಿಗೆ ನಾವು ಈ ಸಂಗ್ರಹ ರಾಮಾಯಣದ ಎಂಟನೆಯ ಸರ್ಗ ಮುಗಿಸಿದ್ದೇವೆ. ವಿಶ್ವಪತಿ ತೀರ್ಥಕೃತಾಯಾಂ ಸಂಗ್ರಹ ರಾಮಾಯಣ ವ್ಯಾಖ್ಯಾಯಾಂ ಭಾವಾರ್ಥ ದೀಪಿಕಾಯಾಂ ಯುದ್ಧಕಾಂಡ ಅಷ್ಟಮ ಸರ್ಗ ಸಮಾಪ್ತಃ. ಇತ್ಯಾಚಾರ್ಯ ಗೋವಿಂದಸ್ಯ ಕೃತಿಷು ಶ್ರೀ ಸಂಗ್ರಹ ರಾಮಾಯಣ ಟೀಕಾಯಾಂ ಸಂಗ್ರಹ ಚಂದ್ರಿಕಾಯಾಂ ಯುದ್ಧಕಾಂಡೆ ಅಷ್ಟಮ ಸರ್ಗ ವಿವರಣಂ. ಇಷ್ಟು ಎಂಟು ಸರ್ಗ ಮುಗಿಯಿತು, ಒಂಬತ್ತನೇ ಸರ್ಗ ಆರಂಭ. ಹೇಳಿ. ಕುಂಭಕರ್ಣಾಗ್ರಜ ಕ್ರುದ್ಧ
ಕುಂಭಕರ್ಣಾಗ್ರಜಃ ಕ್ರುದ್ಧಃ ಕುಂಭಕರ್ಣಾಗ್ರಜಃ ಕ್ರುದ್ಧಃ.
ಕುಂಭಕರ್ಣ ಪ್ರಬೋಧನೆ
ಕುಂಭಕರ್ಣಪ್ರಬೋಧನೆ ಕುಂಭಕರ್ಣಪ್ರಬೋಧನೆ.
ರಾಕ್ಷಸಾಮಯುತಂ ಭೀಮಂ
ರಕ್ಷಸಾಮಯುತಂ ಭೀಮಂ ರಕ್ಷಸಾಮಯುತಂ ಭೀಮಂ.
ಆದಿದೇಶ ಬಲೀಯಸಾಂ.
ಆದಿದೇಶಬಲೀಯಸಾಂ ಆದಿದೇಶಬಲೀಯಸಾಂ.
ಹ್ಮ್ ರಾಮನಿಂದ ಆ ಸೋತು ಹೋದ ದಶಾಸಿ ಏನ್ ಮಾಡ್ದ? ಮಗುವಿನ ಕಳಿಸಿದ, ಕಳಿಸ್ಬಂದೆ ನಮ್ಮನ ಹತ್ರ ಹೇಳ್ಬಾ, ಏನೇನಾಗಿದೆ, ಪೆಟ್ಟು ತಿಂದೆ ಎಷ್ಟು ಅಂತ ಹೇಳ್ಬಾ ಅಂತ ಮಗುವನ್ ಕಳಿಸ್ದಂಗ್ ಕಳಿಸಿದ್ಮೇಲೆ ಅವನ ಪರಿಸ್ಥಿತಿ ಏನಿತ್ತು? ಕ್ರುದ್ಧ, ಕೋಪಗೊಂಡಿದ್ದಾನೆ. ಯಾರು? ಕುಂಭಕರ್ಣಾಗ್ರಜ, ಕುಂಭಕರ್ಣನ ಅಣ್ಣನಾದ ರಾವಣ. ಕುಂಭಕರ್ಣ ಪ್ರಬೋಧನೆ, ಕುಂಭಕರ್ಣನ ಪ್ರಬೋಧನೆಯ, ಪ್ರಬೋಧನ ಅಂದ್ರೆ ಎಬ್ಬಿಸುವುದು, ಕುಂಭಕರ್ಣನ ಬೋಧಿಸುವ ವಿಷಯದಲ್ಲಿ ಅವನು ಎದ್ದಿಲ್ಲ ಅಂತ ಕೋಪ. ರಕ್ಷಸಾಮಯುತಂ, ರಕ್ಷಸ್ಸುಗಳು ಅಂದ್ರೆ ರಾಕ್ಷಸರ ಗುಂಪು, ಅವರ ಅಯುತಂ ಹತ್ತು ಸಾವಿರ ಜನ ಒಟ್ಟಿಗೆ ರಕ್ಷಸಾ ಬಲೀಯಸಾಂ ರಕ್ಷಸಾಂ ಅಯುತಂ ಆದಿದೇಶ, ಜೋರಾಗಿಯೇ ಹೇಳಿದ. ಯಾರವರು? ಸಾಮಾನ್ಯ ಅಲ್ಲ. ಅಯುತಂ ಅಂದ್ರೆ ಭೀಮಂ ಅಯುತಂ, ಭಯಂಕರ ರಾಕ್ಷಸರವರೆಲ್ಲ, ಅವರಿಗೆ ಆದೇಶ ಮಾಡಿದ. ರಕ್ಷಸಾಂ ಬಲಿಯಸಾಂ ಭೀಮಂ ಅಯುತಂ ಆದಿದೇಶ, ಹತ್ತು ಸಾವಿರ ಭಯಂಕರ ರಕ್ಷಸ್ಸುಗಳ ಗಣವನ್ನ ಆದೇಶಿಸಿದ. ಏನು ಅಂತ ಮುಂದೆ ಶ್ಲೋಕದಲ್ಲಿ ಗೊತ್ತಾಗುತ್ತೆ. ಕುಂಭಕರ್ಣ ಅಗ್ರಜ, ಕುಂಭಕರ್ಣಸ್ಯ ಅಗ್ರಜ ಪುಲ್ಲಿಂಗ ಪ್ರಥಮ ಏಕ. ಕ್ರುದ್ಧ ಕ್ತ ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಕುಂಭಕರ್ಣಸ್ಯ ಪ್ರಬೋಧನಂ ಕುಂಭಕರ್ಣ ಪ್ರಬೋಧನಂ ತಸ್ಮಿನ್ ಸಪ್ತಮಿ ಏಕ. ರಕ್ಷಸಾಂ ಷಷ್ಠಿ ಬಹು, ಅಯುತಂ ಅದು ಸಂಖ್ಯಾವಾಚಕ ಹತ್ತು ಸಾವಿರ ಅಂತ ಅರ್ಥ. ಅಯುತಂ ಅಂದ್ರೆ ದ್ವಿತೀಯ ಏಕ, ಆ ಭೀಮಂ ದ್ವಿತೀಯ ಏಕ, ಆದಿದೇಶ ದಿಶಾ ಅತಿಸರ್ಜನೆ ಲಿಟ್ ಪ್ರಥಮ ಏಕ, ಬಲಿಯಸಾಂ ಷಷ್ಠಿ ಬಹು. ವಾರುಣಿಯವರು ಹೇಳಿ. ಭೇರಿ ಶಂಖ ದಿವಾದ್ಯಾನಂ ದಿವಾದ್ಯಾನಾಂ
ಭೇರಿ ಭೇರಿ ಶಂಖ ದಿವಾದ್ ಭೇರಿ ಶಂಖ ದಿವಾದ್ಯಾನಾಂ ಭೇರಿ ಶಂಖ ದಿವಾದ್ಯಾನಾಂ
ಶಂಖಾದಿವಾದ್ಯಾನಾಂ ಭೇರಿ ಶಂಖಾದಿ ವಾದ್ಯಾನಾಂ
ಭೇರಿ ಶಂಖಾದಿ ವಾದ್ಯಾನಾಂ ಭೇರಿ ಶಂಖಾದಿವಾದ್ಯಾನಾಂ.
ಭೇರೀಣಾಂ ಭೂರಿಭಿಃ ಸ್ವನೈಃ.
ಆಚಾರ್ಯ ಭೂರೀಣಾಂ.
ಸರಿ ಸರಿ ಭೂರೀಣಾಂ ಭೂರಿಭಿಃ ಸ್ವನೈಃ.
ಭೂರೀಣಾಂ ಭೂರಿಭಿಃ ಸ್ವನೈಃ ಭೂರೀಣಾಂ ಭೂರಿಭಿಃ ಸ್ವನೈಃ.
ತೇ ಸನ್ನಾದೈಶ್ಚ ಯುಗಪತ್
ತೇ ಸನ್ನಾದೈಶ್ಚ ಯುಗಪತ್ ತೇ ಸನ್ನಾದೈಶ್ಚ ಯುಗಪತ್.
ಶೇಕುಸ್ತ ನ ಶೇಕುಸ್ತ ಪ್ರಬೋಧನೆ
ನ ಶೇ ನ ಶೇಕುಸ್ತ ಪ್ರಬೋಧನೆ ನ ಶೇಕ ನ ಶೇಕುಸ್ತ ಪ್ರಬೋಧನೆ
ಪ್ರಬೋಧನೆ
ಪ್ರಬೋಧನೆ.
ಹ್ಮ್ ಭೇರಿ ಶಂಖಾದಿ ವಾದ್ಯಾನಾಂ ಭೂರೀಣಾಂ ಭೂರಿಭಿಸ್ವನೈಃ. ಅವನನ್ನು ಎಬ್ಬಿಸ್ಲಿಕ್ಕೋಸ್ಕರ ಭೇರಿ ಶಂಖ ಮೊದಲಾದ ನೂರಾರು ತರದ ವಾದ್ಯಗಳನ್ನು ಜೋರಾದ ಭೂರೀಣಾಂ ಜೋರು ಜೋರಾದ ದೊಡ್ಡ ದೊಡ್ಡದಾದ ದೊಡ್ಡ ಸದ್ದು ಮಾಡುವಂತಹ ಭೂರಿಭಿಸ್ವನೈಹಿ ಭಯಂಕರವಾದ ಸದ್ದುಗಳನ್ನು ಮಾಡುವಂತಹ ವಾದ್ಯಗಳಿಂದ ತೇ ಸನ್ನಾದೈಹಿ, ಅದು ಒಂದಾದ್ಮೇಲೆ ಒಂದಲ್ಲ, ಯುಗಪತ್ ಅಷ್ಟೂ ವಾದ್ಯಗಳನ್ನ ಒಟ್ಟಿಗೆ ನುಡಿಸಿದ್ರು ಕೂಡ ತತ್ ಪ್ರಬೋಧನೆ ನಶೇಕು, ಅವನನ್ನ ಎಬ್ಬಿಸುವ ವಿಷಯದಲ್ಲಿ ಅವರಿಗೆ ಸಾಮರ್ಥ್ಯ ಸಾಕಾಗ್ಲಿಲ್ಲ. ನ ಸಮರ್ಥಾಹ, ಸೋತ್ ಹೋದ್ರು, ಅವನನ್ನ ಎಬ್ಬಿಸ್ಲಿಕ್ಕೆ ತಮ್ಮ ವಾದ್ಯಗಳಿಗೆ ಶಕ್ತಿ ಇಲ್ಲ ಅಂತಾಯ್ತು. ಭೂರೀಣಾಂ ಬಹಳವಾದ ಭೇರಿ ಶಂಕಾಧಿವಾದ್ಯಾನಾಂ ಅನೇಕ ಸಂಖ್ಯೆಯ ಭೇರಿ ಶಂಖ ಮೊದಲಾದ ವಾದ್ಯಗಳಿಂದ ಭೂರಿಭಿಸ್ವನೈಹಿ ಜೋರಾದ ಸದ್ದಿನಿಂದ ಸನ್ನಾದೈಹಿ ಕಿವಿ ಕಡಗಿಚ್ಚುವ ಆ ಶಬ್ದಗಳಿಂದ ಯುಗಪತ್ ಒಟ್ಟಿಗೆ ನುಡಿಸಿದ್ರು ಕೂಡ ಯುಗಪತ್ ಏನಾದಾಹ ಒಟ್ಟಿಗೆ ಎಲ್ಲರೂ ಕಿರ್ಚಿದ್ರು ಕೂಡ ನಾ ಆ, ಸನ್ನಾದ ಅಂತಂದ್ರೆ ಅವರು ಕೂಡ ಜೋರಾಗಿ ಕುಂಭಕರ್ಣ ಅಂತ ಕಿರ್ಚಿದ ಯಾವ ಧ್ವನಿಯು ಕೂಡ ಅವನ ಕಿವಿಯನ್ನು ಹೊಕ್ಕಲಿಲ್ಲ, ಅವನಿಗೆ ಆನಂದ ಅಂದ್ರೆ ಎಚ್ಚರವನ್ನ ಮಾಡಲಿಲ್ಲ. ಭೇರಿ ಶಂಖಾದಿವಾದ್ಯಾನಾಂ ಭೇರೀನಾಂ ಸಾರಿ ಭೇರ್ಯಶ್ಚ ಶಂಖಾಶ್ಚ ಭೇರಿ ಶಂಖಾಃ ಭೇರಿ ಶಂಖಾಃ ಆದಯಃ ಏಷಾಂತೆ ಭೇರಿ ಶಂಖಾದಯಃ ಭೇರಿ ಶಂಖಾದಯ ಭೇರಿ ಶಂಖಾದೀನಿ ಭೇರಿ ಶಂಖಾದೀನಿ ಚ ತಾನಿ ವಾದ್ಯಾನಿ ಭೇರಿ ಶಂಖವಾದ್ಯಾನಿ ತೇಷಾಂ. ಚತು ಷಷ್ಠಿ ಬಹು ಭೇ ಭೂರೀಣಾಂ ಭೂರಿಭಿಃ ಸನೈ ಸ್ವನೈಃ ಸನ್ನಾದೈಃ ಮೂರು ಕೂಡ ತೃತೀಯ ಬಹು. ತೇ ಎಲ್ಲಾ ನಾದಗಳು ಕೂಡ ತೇ ಆ ರಾಕ್ಷಸರು ಅಥವಾ ಉಳಿದವರು ಎಲ್ಲರೂ ಕೂಡ ಯುಗಪತ್ ಒಟ್ಟೊಟ್ಟಿಗೆ, ಯುಗಪತ್ ಅನ್ನೋದು ಅವ್ಯಯ, ನ ಅವ್ಯಯ. ಶೇಕುಹು ಶಕಲು ಶಕ್ತೋ ಲಿಟ್ ಪ್ರಥಮ ಬಹು ತತ್ ಪ್ರಬೋಧನೆ ತಸ್ಯ ಪ್ರಬೋಧನಂ ತತ್ ಪ್ರಬೋಧನಂ ತಸ್ಮಿನ್ ತತ್ ಪ್ರಬೋಧನೆ ಸಪ್ತಮಿ ಏಕ. ಭೂಷಣ್ ಅವರು ಹೇಳಿ. ಶ್ವಾಸವೇಗೈ ಪತಂತೋಸ್ಯ
ಶ್ವಾಸವೇಗೈ ಶ್ವಾಸವೇಗೈ ಪತಂತೋಸ್ಯ ಶ್ವಾಸವೇಗೈ ಪತಂತೋಸ್ಯ
ಕೃಚ್ಛ್ರೇಣಾಂತಿಕಮಾಗತಾಃ
ಕೃಚ್ಛ್ರೇಣಾಂತಿಕಮಾಗತಾಃ ಕೃಚ್ಛ್ರೇಣಾಂತಿಕಮಾಗತಾಃ
ಶೈಲೈಃ ಖಡ್ಗಾದ್ಯಾಯುಧೈಶ್ಚ
ಶೈಲೇ ಖಡ್ಗಾಯುಧಾಶ್ಚೈ ಯುಗ ಶೈಲೇ ಖಡ್ಗಾ
ಖಡ್ಗಾದ್ಯುಧಾಯು ಹಾ ಶೈಲೈಃ ಖಡ್ಗಾದ್ಯಾಯುಧೈಶ್ಚ
ಶೈಲೇ ಖಡ್ಗಾದ್ಯಾಯುಧೈಶ್ಚ ಶೈಲೇ ಖಡ್ಗಾಯಾದ್ಯಾಯುಧೈಶ್ಚ ಖಡ್ಗಾದ್ಯಾಯುಧೈಶ್ಚ.
ಜಘ್ನುಸ್ತೆ ರಾವಣಾನುಜಂ.
ಜಘ್ನುಸ್ತೆ ರಾವಣಾನುಜಂ ಜಘ್ನುಸ್ತೆ ರಾವಣಾನುಜಂ.
ಆ ಅವನ ಮೂಗಿನ ಗಾಳಿಗೆನೆ ಹಾರಿ ಹೋಗ್ತಿದ್ರಂತೆ. ಅಸ್ಯ ಶ್ವಾಸವೇಗೈಹಿ ಪತಂತಹ ಕೃಚ್ಛ್ರೇಣ ಅಂತಿಕಮಾಗತಃ. ಬಹಳ ಕಷ್ಟಪಟ್ಟು ಅವನ ಹತ್ರಕ್ಕೆ ಬರ್ಬೇಕಾಗ್ತಿತ್ತು. ಯಾಕೆಂದ್ರೆ ಅವನು ಬರುವಾಗ ಅವನು ಒಂಚೂರು ಮೂಗು ಹೀಗೆ ಆ ಕಡೆ ಈ ಕಡೆ ತಿರುಗಿಸಿ ಮೂ ಉಸಿರಾಡಿದಾಗ ಯಾವುದೋ ಜಂಝಾವಾತ ಬಂದ ಹಾಗೆ ಅವರನ್ನು ಎತ್ತಿ ಹೊರಗೆ ಎಸಿತಿತ್ತು. ಕ ಕೃಚ್ಛ್ರೇಣ ಅಂದ್ರೆ ಕಷ್ಟಪಟ್ಟು ರಾವಣನ ಆ ಯಾರು ಕುಂಭಕರ್ಣನ ಹತ್ತಿರಕ್ಕೆ ಬರ್ಲಿಕ್ಕೆ ಆಗ್ತಿತ್ತು. ಅವ್ರೇನ್ ಮಾಡ್ತಿದ್ರು ಅಂದ್ರೆ ದೊಡ್ಡ ಬೆಟ್ಟ ತಗೊಂಡ್ ಬಂದು ಚೂಪಾದ ಖಡ್ಗಗಳಿಂದ, ಆಯುಧ ಖಡ್ಗವೇ ಮೊದಲಾದ ಬಗೆ ಬಗೆಯ ಆಯುಧಗಳಿಂದ ಅವನನ್ನು ಎತ್ತಿ ಹೊಡಿತಾ ಇದ್ರು. ಪರ್ವತಗಳನ್ನ ಎಸೀತಾ ಇದ್ರು ಅವನ ಮೇಲೆ, ಖಡ್ಗಗಳಿಂದ ಚುಚ್ಚುತ್ತಾ ಇದ್ರು. ಕೆಲವರು ಇರ್ತಾರೆ ಹಾಗೆ, ಆಶ್ಚರ್ಯ ಆಗುತ್ತೆ. ಏನ್ ಮಾಡಿದ್ರು ಅವ್ರಿಗೆ ಎಚ್ಚರವೇ ಆಗಲ್ಲ, ಏನ್ ಬೊಬ್ಬೆ ಹೊಡೆದ್ರು ಗೊತ್ತಾಗಲ್ಲ, ಪಕ್ಕಕ್ಕೆ ದೂಡಿದ್ರು ಗೊತ್ತಾಗಲ್ಲ, ಅಷ್ಟು ನಿದ್ದೆಯಲ್ಲಿ ಇರ್ತಾರೆ ಕೆಲವರು. ಅವರೆಲ್ಲ ಈನ ವಂಶಜರು ಅಂತ ಅನ್ಸುತ್ತೆ. ಎಷ್ಟೊತ್ತು ನಿದ್ದೆ ಮಾಡ್ತಾರೆ, ಇವತ್ತು ಮಲಗಿದ್ರೆ ಮೂರು ದಿವಸ ಬಿಟ್ಟು ಹೇಳಿ ಎದ್ದವರು ಇದ್ದಾರೆ. ಊಟವೂ ಇರಲ್ಲ, ಅದು ಹೇಗೆ ನಿದ್ದೆ ಬರುತ್ತೋ ದೇವರಿಗೆ ಗೊತ್ತು. ಆ ಶ್ವಾಸವೇಗೈಹಿ ತೃತೀಯ ಬಹು ಪತಂತಹ ಬೀಳುತ್ತಿರುವಂತಹ ರಾಕ್ಷಸರು. ಪ್ರಥಮ ಬಹು ಪತನ್ ಪತಂತೌ ಪತಂತಹ ಅಸ್ಯ ಷಷ್ಠಿ ಏಕ ಕೃಚ್ಛ್ರೇಣ ಅವ್ಯಯ ಅಂತಿಕಂ ದ್ವಿತೀಯ ಏಕ ಆಗತಾಃ ಪ್ರಥಮ ಬಹು ಶೈಲೈಃ ತೃತೀಯ ಬಹು ಖಡ್ಗಾದ್ಯುದಾಯುಧೈಃ. ಖಡ್ಗಃ ಆದ್ಯಃ ಯೇಷಾಂತಾನಿ ಖಡ್ಗಾದೀನಿ ಖಡ್ಗಾದೀನಿ ಚ ತಾನಿ ಆಯುಧಾನಿ ಖಡ್ಗಾಯುಧಾನಿ ತೈಃ ತೃತೀಯ ಬಹು ಚ ಅವ್ಯಯ ಆಯುಧೈಶ್ಚ ಶ್ಚುತ್ವ ಸಂಧಿ ಜಘ್ನುಃ ತೇ ಜಘ್ನುಸ್ತೆ ಸಕಾರಾದೇಶ ವಿಸರ್ಗ ಸಂಧಿ ಜಘ್ನುಃ ಅನಹಿಂಸಾ ಗತ್ಯೋಃ ಲಿಟ್ ಪ್ರಥಮಾ ಬಹು ರಾವಣಾನುಜಂ ರಾವಣಸ್ಯ ಅನುಜಂ ರಾವಣಸ್ಯ ಅನುಜಃ ತಂ ರಾವಣಾನುಜಂ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.